Milk fish, milk fish ನೋಡಿ ಗೆಳೆಯರೆ, ತಾಜಾ ತಾಜಾ ಫ್ರೆಶ್ ಮಿಲ್ಕ್ ಫಿಶ್ ಯಾರಿಗಾದ್ರೂ ಬೇಕಾದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ಟೂ ಹಂಡ್ರೆಡ್ ಒಂದು ಪೀಸಿಗೆ, ಪೀಸಿಗೆಲ್ಲ ಕೆಜಿಗೆ. ಮತ್ತೆ ಎರಡು ಕೊಕ್ಕರ್ ಸಿಕ್ಕಿದೆ ಗೆಳೆಯರೆ. ಪಾಪ್ಲೆಟ್, ಇದು ಪಾಪ್ಲೆಟ್ ಅಂತಾರೆ. ಇದು ಪಾಪ್ಲೆಟ್, ಚೈನಾ ಪಾಪ್ಲೆಟ್, ಒಂದು ಕೆಜಿ ಇದೆ. ಹಾಯ್ ಗೆಳೆಯರೇ, Karavali hudga ಚಾನಲ್ಗೆ ಸ್ವಾಗತ. ಈ ದಿನ ನಮ್ಗೆ ಬಲೆಯಲ್ಲಿ ಗ್ಲಾಸ್ ಸಿಕ್ಕಿದೆ. ಹಾಯ್ ಗೆಳೆಯರೇ, ಇವತ್ತು ನೀರಲ್ಲಿ ಒಂದು ಗ್ಲಾಸ್ ಸಿಕ್ಕಿದೆ ನಮ್ಗೆ ಬಲೆಯಲ್ಲಿ. ನೋಡಿ ಗ್ಲಾಸ್. ಮತ್ತೆ ಇವತ್ತು ನಮ್ಗೆ ಮೀನ್ ಸಿಕ್ಕಿದೆ. ಮೀನನ್ನು ಸಹ ನಿಮ್ಗೆ ತೋರಿಸ್ತೇನೆ. ಭೂ ಮೀನು ಮತ್ತೆ ಎರಡು ಮಾಂಜಿ ನೋ- ತೋರಿಸ್ತೇನೆ ನೋಡಿ ಗೆಳೆಯರಿಗೆ, ತೋರಿಸ್ತೇನೆ. ಪಾಪ್ಲೆಟ್ ತೋರಿಸ್ತೇನೆ ನೋಡಿ. ಗ್ಲಾಸ್ ಹಾಕೊಂಡು ಈಗ ಪಾಪ್ಲೆಟ್ ತೋರಿಸ್ತೇನೆ. ಪಾಪ್ಲೆಟ್ ಅಲ್ಲ, ಹೂ ಮೀನು ಅಂತ ತೋರಿಸ್ತೇನೆ. Milk fish, milk fish, milk fish ನೋಡಿ ಗೆಳೆಯರೆ, ತಾಜಾ ತಾಜಾ ಫ್ರೆಶ್ ಮಿಲ್ಕ್ ಫಿಶ್ ಯಾರಿಗಾದ್ರೂ ಬೇಕಾದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ಟೂ ಹಂಡ್ರೆಡ್ ಒಂದು ಪೀಸಿಗೆ, ಪೀಸಿಗೆಲ್ಲ ಕೆಜಿಗೆ. ಮತ್ತೆ ಎರಡು ಕೊಕ್ಕರ್ ಸಿಕ್ಕಿದೆ. ಕೊಕ್ಕರ್ ನೋಡಿ ಗೆಳೆಯರೆ, ಮೂರು ಕೊಕ್ಕರ್ ಮತ್ತೊಂದು, ಮತ್ತೆ ಏತ್ ಮೀನು? ಆರು ಭೂಮೀನು, ಆರು ಹೂ ಮೀನು. ಇಂಗ್ಲಿಷ್ ಅಲ್ಲಿ ಮಿಲ್ಕ್ ಫಿಶ್ ಅಂತಾರೆ. ಇದು ಕೊಕ್ಕರ್, ಮಂಜಲ್ ಕಟ್ಟೆ ದೊಡ್ಡದಾದ್ರೆ ನೋಡಿ. ಭೂಮಿನನ್ನು ಇಡ್ತೇವೆ ನೋಡಿ ಹೇಗಿದೆ ಭೂಮಿ. ಗ್ಲಾಸ್ ಫುಲ್ ವಾಶ್ ಗ್ಲಾಸ್ ಹಾಕುವ ಕೆಲಸ ಇವತ್ತು ನಮ್ದು. ನೋಡಿ ಒಂದು ಎರಡು
ಇದು ದೊಡ್ಡ ಸೈಜ್.
ದೊಡ್ಡ ಸೈಜ್, ಸ್ವಲ್ಪ ಸೈಜ್ ದೊಡ್ಡದುಂಟು. ಫ್ರೈ ಮಾಡ್ಲಿಕ್ಕೆ ತುಂಬಾ ಮಸಾಲ ಫ್ರೈ ಮಾಡ್ಲಿಕ್ಕೆ ಚಲೋ. ಮತ್ತೆ ಪಾಪ್ಲೆಟ್ ಇದ್ದು ವಿಡಿಯೋ ತೋರಿಸ್ತೇನೆ. ಏರೆಂತ ನಮ್ಗೆ ಈ ಗ್ಲಾಸ್ ಹಾಕೊಂಡು ಯಾರನ್ನು ನೋಡಿದ್ರು ಯಾರನ್ನು ನೋಡಿದಾಗೆ ಆಗುದಿಲ್ಲ. ಯಾರಿಗೆ ಯಾರನ್ನು ನೋಡ್ತಾರಂತ ಯಾರಿಗೂ ಗೊತ್ತಾಗುದಿಲ್ಲ. ಗ್ಲಾಸ್ ಗ್ಲಾಸ್ ಬಿಸಿಲಿಗೆಲ್ಲ ಒಳ್ಳೆ ಗ್ಲಾಸ್ ಒಳ್ಳೆ ಕಾಣ್ತದೆ ನೋಡಿ ಗೆಳೆಯರೆ. ಈಗ ಪಾಪ್ಲೆಟ್ ಮೀನಿದ್ದು ವಿಡಿಯೋ ತೋರಿಸ್ತೇನೆ. ಸ್ವಲ್ಪ ಹೊತ್ತು ಬಲೆ ಹೊಡಿತೇನೆ. ಯಾವ ಗೆಳೆಯರೆ, ಪಾಪ್ಲೆಟ್, ಇದು ಪಾಪ್ಲೆಟ್ ಅಂತಾರೆ. ಇದು ಪಾಪ್ಲೆಟ್, ಚೈನಾ ಪಾಪ್ಲೆಟ್, ಒಂದು ಕೆಜಿ ಇದೆ. ಒಂದು ಕೆಜಿ, ಒಂದು ಕೆಜಿ ಪಾಪ್ಲೆಟ್ಗೆ ಸಾವಿರದ ಇನ್ನೂರು ರೂಪಾಯಿ ಮಂಗಳೂರಲ್ಲಿ ಸಿಗ್ತದೆ. ನಿಮ್ಗೆ ಸಹ ಅದೇ ರೇಟ್ ಅಲ್ಲಿ ಕೊಡ್ತೇವೆ. ಬೇರೆಯವರು ಮಾಡುದು ಮಾರುದಾದ್ರೆ ಸ್ವಲ್ಪ ರೇಟ್ ಜಾಸ್ತಿ ಮಾಡಿ ಮಾರ್ತಾರೆ ನಿಮ್ಗೆ. ಇದು ಈ ಒಂದು ಫೋರ್ ಹಂಡ್ರೆಡ್ ಗ್ರಾಮ್, ಮುನ್ನೂರು ಗ್ರಾಮ್ ಏನೋ ಉಂಟು ಇದು ಪಾಪ್ಲೆಟ್. ಇದು ಒಂದು ಕೆಜಿ ಮೇಲೆ ಉಂಟು ಈ ಪಾಪ್ಲೆಟ್. ನೋಡಿ, ದೊಡ್ಡ ಸೈಜ್ ಪಾಪ್ಲೆಟ್ ನೋಡಿ. ಗ್ಲಾಸ್ ಗ್ಲಾಸ್ ಹಾಕ್ತೇನೆ. ಗ್ಲಾಸ್ ಗ್ಲಾಸ್ ನೋಡಿ ಅಣ್ಣ, ಕರೆ ತೋಚು ಹೆಸರು. ಬಟ್ಟೆ ಹಾಕೊಡಿ, ಬಟ್ಟೆ ಹಾಕು, ಬಟ್ಟೆ ಹಾಕು. ದಾಲ ಲಕ್ಷ ಬಲ್ದು ಬಲ್ದು ಮಾರ್ರೆ.
ಆಕರುಂಡೆ ಬಲೆ, ಆಕರುಂಡೆ ಬಲೆ. ನೋಡಿ ಗೆಳೆಯರೆ, ಪಾಪ್ಲೆಟ್, ಒನ್ ಟೂ ಪಾಪ್ಲೆಟ್, ಎರಡು ಪಾಪ್ಲೆಟ್ ಪೀಸ್ ಸಿಕ್ಕಿದೆ. ಮತ್ತೆ ಮೀನು ಎರಡು ಪಾಪ್ಲೆಟ್. ವಿಡಿಯೋ ಬಂದ್ ನಮ್ಮಲ್ಲಿ. ನಮಗೆ ಸಿಕ್ಕ ಮೀನನ್ನು ತೋರಿಸ್ತೇನೆ ನಿಮಗೆ. ನೋಡಿ ಗೆಳೆಯರೆ, ನೋಡಿ, ನಮಗೆ ಸಿಕ್ಕ ಮೀನನ್ನು ನಿಮಗೆ ತೋರಿಸ್ತೇನೆ. ನೋಡಿ ಗೆಳೆಯರೆ, ಹೂ ಮೀನು, ಹೂ ಮೀನು ಇದು ನಮಗೆ ಸಿಕ್ಕ ಮೀನು. ಹೇಗಿದೆ ನೋಡಿ, ತಾಜಾ ತಾಜಾ ಫ್ರೆಶ್ ಹೂ ಮೀನು, ಬಿಗ್ ಸೈಜ್ ಓ ಹೂ ಮೀನು ನೋಡಿ. ಈಗಷ್ಟೇ ಮೀನು ಕಾತು ಕೂತಿದ್ದೇವೆ ಬಲೆ ಒಡಿಲಿಕ್ಕೆ. ಮತ್ತೆ ಒಡೆದು ಒಡೆಯುವುದನ್ನು ಸಹ ಒಡೆದು ಮೀನು ಸಿಕ್ಕದನ್ನು ತೋರಿಸ್ತೇನೆ ನಿಮಗೆ. ಯಾಕಂದರೆ ವಿಡಿಯೋ ಮಾಡಲಿಕ್ಕೆ ಆಗುದಿಲ್ಲ. ಬಲೆ ಒಡೆದು ಬಲೆ ಎಳೆಯುವುದೆಲ್ಲ ವಿಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ನಮಗೆ.
ಹಾ, ಐತ ಇಷ್ಟು ಬೊಕ ಮಿತ್ತ್ ಗೋಡದಲ್ಲಿ
ಹಾಗಾಗಿ ಬಲೆ ಎಳೆದು ಅದರಲ್ಲಿ ಸಿಕ್ಕ ಮೀನನ್ನು ನಿಮಗೆ ತೋರಿಸುವುದು ಗೆಳೆಯರೆ.
ಗೋಡೆ ತೀರ್ತಿದೆ ಪೋದು ಬೈಯಡ್ಲಾಗುದು ಐನರಿಗೆ.
ನೋಡಿ, ದೋಣಿ ಮೇಲ್ಗಡೆ ಬಂದ್ವಿ ನೋಡಿ ಗೆಳೆಯರೆ. ಈಗ ಮೀನು ತೋರಿಸ್ತೇನೆ ನಿಮಗೆ ನೋಡಿ. ದೋಣಿಗಳೆಲ್ಲ ಮೇಲೆ ಎಳೆದಿದ್ದಾರೆ, ಎಲ್ಲ ಕೆಲಸ ಆಯಿತು ಬೆಳಗ್ಗೆ ಎಲ್ಲ ಕೆಲಸ ಆಗಿ ಈಗ ಎಲ್ಲ ಮೇಲೆ ಎಳೆದಿದ್ದಾರೆ ನೋಡಿ. ನಮ್ಮದೇ ಲಾಸ್ಟ್ ದೋಣಿ ಬಂದದ್ದು, ತೋರಿಸ್ತೇನೆ ನೋಡಿ ಗೆಳೆಯರೆ. ನಿಮಗೆ ಯಾವ ಮೀನು ಇಷ್ಟ ಅಂತ ಹೇಳ್ಬೇಕು. ನಾಲ್ಕು ಮೀನು ತೋರಿಸ್ತೇನೆ.
ಚೀಲ ಪಾಡ್ಲೆ.
ಒಂದು, ಎರಡು, ಇದೊಂದು, ಇದೊಂದು ಮೀನು, ಇದೊಂದು ಮೀನು.
ರಂಗಣ್ಣ ನಮಸ್ತೆ ರಂಗಣ್ಣ.
ಈ ನಾಲ್ಕು ಮೀನಲ್ಲಿ ನಿಮಗೆ ಯಾವ ಮೀನು ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ ಗೆಳೆಯರೆ.
ಬಿಸಿ ಇತ್ತು ಜಸ್ಟ್ ವಾಡರ್ದು ವಾಡ ಒಯ್ತೊಂದಿತ್ತೆ ಮಿತ್ತು ವಾಡ ಮಾಂಜಿ ಬೊಕ್ಕ ಪೂ ಮೀನ್ ಮಾತ ಉಂಡು.
ನೋಡಿ ನೋಡಿ, ಫ್ರೆಶ್ ಆಗಿದೆ ನಿಮಗೆ. ಮತ್ತೆ ಇದರ ರೇಟ್ ಸಹ ಹೇಳ್ತೇನೆ ನೋಡಿ. ಹೂ ಮೀನು ಒಂದು, ಮಾಂಜಿ ಒಂದು, ಇದು ಪೂ ಮೀನು, ಎರಡು ಮಾಂಜಿ, ಮತ್ತೆ ಆರು ಪೂ ಮೀನು, ಮತ್ತೆ ಒಂದು ತೆಲ್ಗು, ಮತ್ತೊಂದು ಎರಡು ಮಂಜಲ್ ಕಡುವ.
ಆತೆ ಅದೇ ಐಟಮ್. ಬೊಕ್ಕೊಂಜಿ ಮೂಜಿ ಕಡುವ ಉಂಡು ಮೂಜಿ ನಾಲ್ಕು. ಇರ್ನ ದಾಲ್ ಇಜ್ಜಿ ಮಾಂಜಿ ಉಂಡು ಬೊಕ್ಕ ಪೂ ಮೀನು ಮಲ್ಲ ಮಲ್ಲ ಸೈಜ್ ನಾಲ್ ಕೆಜಿ ಮೂಜಿ ಕೆಜಿ ಐದು ಕೆಜಿ
ನೋಡಿ ಗೆಳೆಯರೆ, ಯಾವ ಮೀನು ನಿಮ್ಗೆ ಇಷ್ಟ ಆಗಿದೆ ಆ ಮೀನನ್ನು ಕಮೆಂಟ್ ಮಾಡಿ ಹೇಳಿ. ಇನ್ನು ಬರುವ ವಿಡಿಯೋವನ್ನು ನಾಳೆ ಮಾಡಿ ತೋರಿಸ್ತೇವೆ ಗೆಳೆಯರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹಾ. ಪಂಡ ಅಂಗೈಡ್ ಪತ್ತರ ಅಂದೆ ಎನ್ನ ಅಂಗೈ ಒಂಜಿ ಫುಲ್ ಒಂದು ಕವರ್ ಆಂಡ್ ಎನ್ನ ಅಂಗೈ ಕವರ್ ಅಂದೆ ಮಲ್ಲ ಮಾಂಜಿ.
ಆಗ್ತಿದ್ದೇವೆ ನೋಡಿ ನೋಡಿ, ಎಲ್ಲ ಚೀಲಕ್ಕೆ ಹಾಕ್ತಿದ್ದೇವೆ ನೋಡಿ ಗೆಳೆಯರೆ. ನೋಡಿ ಹೂ ಮೀನು, ಹೂ ಮೀನು.
ಎನ್ನ ಅಂಗೈ ಕಲ್ ಕವರ್ ಆಂಡ್ ಆತತ್ ಮಲ್ಲ ಮಾಂಜಿ.
ಇಂಗ್ಲಿಷಲ್ಲಿ ಈ ಮೀನಿಗೆ ಮಿಲ್ಕ್ ಫಿಶ್ ಅಂತಾರೆ ನೋಡಿ.
ಅದೇ ಯೂಟ್ಯೂಬ್ ಚಾನಲ್ ದಾರ್ ಬೈದೇರು ಯೂಟ್ಯೂಬ್ ಚಾನಲ್ ದಾರ್.
ಮಿಲ್ಕ್ ಮಿಲ್ಕ್ ತರ ಇದೆ, ಮಿಲ್ಕ್ ತರ ಇದೆ ಮೀನು ನೋಡಿ ಗೆಳೆಯರೆ. ಇದೆರಡು, ಇನ್ನು ಎರಡು, ಒಂದು ಮನಂಗು, ಒಂದು ಮನಂಗು ಬಾಕಿ ಇದೆ.
ಉಂಡ.
ಕಕ್ಕೆ ಮಾಡಿ ಸಪೋರ್ಟ್ ಮಾಡಿ ಗೆಳೆಯರೆ.